ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊಂತೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ನಾನಿಲ್ಲಿ ಇವತ್ತು ಅಂದ್ರೆ ಮಸಾಲ ಕಾರ್ನ್ ಮಾಡತ್ತಿದ್ದೆ. ಬಂದ್ಗುಡ್ಡೆ ಸ್ವಲ್ಪ ಚಹಾ ಇಟ್ಟು ಕಾರ್ನ ಸುಲ್ಯಾತಿದ್ದೆ. ಅಷ್ಟ್ರಾಗ ಎಲ್ಲರಿಗೂ ಚಹಾ ಹಾಕ್ಕೊಟ್ರತ್ತಂತಂದು ಚಹಾ ಹಾಕಿಕೊಟ್ಟು ನಾನು ಮತ್ತೆ ಇಲ್ಲಿ ಬಂದು ಕಾರ್ನ ಸುಲ್ಯಾತೀನಿ. ಯಾಕೆ ಕಾರ್ನ ಸುಲ್ಯಾಕತ್ತೇನೆ ಅಂದ್ರೆ, ಇವತ್ತು ನಾನು ಮಸಾಲ ಕಾರ್ನ್ ಮಾಡಾಕಿದ್ದೆ. ಅಂದ್ರೆ ರೋಡ್ ಸೈಡೆಲ್ಲ ಸಿಗ್ತಾವಲ್ರಿ ಕಾರ್ನ, 10 ರೂಪಾಯ್ದು 20 ರೂಪಾಯ್ದು, ಅದು ಕಪ್ಪೊಳಗೆ ಹಾಕ್ಕೊಡ್ತಾರೆ, ಆ ಟೈಪ್ ಕಾರ್ನ ಮಾಡಾಕಿದ್ದೆ ನಾನಿಲ್ಲಿ. ಈಗೆಲ್ಲ ಆಲ್ಮೋಸ್ಟ್ ಸುಲ್ದಿದ್ದಾತು ನೋಡ್ರಿ. ಇವನ್ನ ಒಂದು ಬೋಗೋಣಿ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಇವನ್ನ ಕುದಿಯಕ್ಕೆ ಹಾಕೋಣಂತೆ. ಇವನ್ನ ಕುದಿಯಕ್ಕೆ ಹಾಕೋಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ಕುದಿಯಕ್ಕೆ ಹಾಕ್ಬೇಕು ರೀ. ಕುದಿಯಕ್ಕೆ ಹಾಕೋಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ಕುದಿಯಕ್ಕೆ ಹಾಕಬೇಕು. ಆಮೇಲೆ ಮಸಾಲೆ ಮಾಡಬೇಕಾದ್ರೂ ಅದಕ್ಕೆ ಮಸಾಲೆ ಸೇರಿಸ್ತಿರ್ತೀವಲ್ಲ, ಆವಾಗ ಸ್ವಲ್ಪ ಉಪ್ಪು ಹಾಕಬೇಕು. ಹಾಗಾಗಿ ಸ್ವಲ್ಪ ಹಾಕಿ ನಾನಿಲ್ಲಿ ಕುದಿಯಕ್ಕೆ ಇಟ್ಟೀನಿ. ಈ ಸೈಡ್ ಸ್ವಲ್ಪ ಸೂಪ್ ಮಾಡಿದ್ರತ್ತಂತಂದು ಬಿಸಿ ನೀರನ್ನ ಕಾಯಕ್ಕಿಟ್ಟಿದ್ದೆ. ಇದು ಬಿಸಿ ನೀರು ಕಾದಿತ್ತು, ಬಬಲ್ಸ್ ಎಲ್ಲ ಬರತ್ತಿದ್ದು, ಹಾಗಾಗಿ ಸೂಪ್ ಪ್ಯಾಕೆಟ್ ಅದಕ್ಕೆ ಆ್ಯಡ್ ಮಾಡತ್ತಿದ್ದೆ. ಅಂದರೆ ಇವತ್ತು ನನ್ನ ಮಗನ ಬರ್ತಡೇ ಇತ್ತು, ಹಾಗಾಗಿ ಸ್ವಲ್ಪ ಕೇಕ್ ಕಟ್ ಮಾಡಿದ ಗುಟೆನ ಸ್ನ್ಯಾಕ್ಸ್ ಇರಲಿ ಅಂತಂದು ಇವೆರಡು ಮಾಡತ್ತಿದ್ದೆ. ಒಂದು ಸಲ ರೋಡ್ ಸೈಡ್ ಅವನ್ನ ಕಾರ್ನ್ ತೊಗೊಳ್ಬೇಕಾರೆ ನಾನು ಇವನು ಮನ್ಯಾಗೂ ಮಾಡಬಹುದು ಅಂತ ಅವ್ನಿಗೆ ಹೇಳಿದ್ದೆ. ಆವಾಗಿಂದ ಅವ ನನಗೆ ಕೇಳತ್ತಿದ್ದ, ಒಂದು ಸಲ ಮಾಡಿಕೊಡು, ಒಂದು ಸಲ ಮಾಡಿಕೊಡು ಅಂತಂದು. ಇವತ್ತು ಮಾಡಿದ್ರತಂತಂದು ಮೊನ್ನೆ ಸಂಡೇ ತಂದಿದ್ದು ರೀ ಕಾರ್ನ, ಹಾಗಾಗಿ ಇವತ್ತು ಮಾಡಿದ್ರತಂತಂದು ಮಾಡತ್ತಿದ್ದೆ. ಇವು ಇಲ್ಲಿ ಆಲ್ಮೋಸ್ಟ್ ಕುದ್ದಿದ್ದು ಕಾರ್ನ ಅವನ್ನೀಗ ಒಂದು ಅದು ಜಾಳ್ಗಿ ಟೈಪ್ ಸಣ್ಣಗಿರ್ತೈತಲ್ಲ, ಅದ್ರೊಳಗೆ ನಾನು ಬಸ್ದು ಇಡ್ತೀನಿ. ಅಂದರೆ ಇದ್ರೊಳಗೆ ನೀರಿನ ಅಂಶ ಇರ್ಲಾರ್ದಂಗೆ ಬಸ್ದು ಇಟ್ಕೋಬೇಕು. ಈಗ ಇಲ್ಲಿ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಸ್ವಲ್ಪ ಒಂದು ಚಮಚದಷ್ಟು ಬೆಣ್ಣೆ ಹಾಕ್ಕೊಂಡೀನಿ. ಇದು ಬೆಣ್ಣೆ ಕರಗುವಾಗ ನಾವು ಮೊದಲು ಸುಲ್ದಿಟ್ಕೊಂಡು ಕುದಿಸಿದಂಥ ಗೊಂಜಾಳನ, ಅಂದರೆ ಸ್ವೀಟ್ ಕಾರ್ನನ್ನ ಇದಕ್ಕೆ ಆ್ಯಡ್ ಮಾಡ್ಬೇಕು ರೀ. ಆ್ಯಡ್ ಮಾಡಿ ಇದನ್ನ ಸ್ವಲ್ಪ ಹುರಿಬೇಕಂದ್ರೆ ಒಂದು 2 ನಿಮಿಷದಷ್ಟಷ್ಟೇ ಅದು ಇದ್ರಾಗ ಬೆಣ್ಣೆ ಒಳಗೆ ಇನ್ನು ಫ್ರೈ ಮಾಡಬೇಕು. ಇದನ್ನ ಫ್ರೈ ಮಾಡಿಂದ ಇದಕ್ಕೆ ಮಸಾಲೆ ಆ್ಯಡ್ ಮಾಡೋಣಂತ. ಆವಾಗ ಉಪ್ಪು ಹಾಕೇವಿ, ಈಗ ಉಪ್ಪನ್ನ ನೋಡ್ಕೊಂಡು ಹಾಕ್ಕೋಬೇಕು. ಇನ್ನು ಕಾಳು ಮೆಣಸು ಒಂದು ಚಿಟಿಕೆ ಅಥವಾ 2 ಚಿಟಿಕೆ ಅಷ್ಟು ಕಾಳು ಮೆಣಸು ಮತ್ತು ಚಾಟ್ ಮಸಾಲ, ಆಮೇಲೆ ನಿಮ್ಗೆ ಬೇಕಂದ್ರೆ ಲಿಂಬು ಆ್ಯಡ್ ಮಾಡ್ಬೋದು. ನಾ ಇಲ್ಲಿ ಲಿಂಬು ಆ್ಯಡ್ ಮಾಡಿಲ್ಲ, ಸ್ವಲ್ಪ ಚೀಸ್ ಆ್ಯಡ್ ಮಾಡತ್ತೀನಿ. ಚೀಸ್ ಆಪ್ಷನಲ್ ಇದ್ದರೆ ಆ್ಯಡ್ ಮಾಡಿರಿ, ಇಲ್ಲಾಂದ್ರೆ ನಡಿತೈತಿ. ನಾನು ಮನ್ಯಾಗಿತ್ತು ನಾ ಹಾಗಾಗಿ ಚೀಸ್ ಆ್ಯಡ್ ಮಾಡೀನಿ. ಆ್ಯಡ್ ಮಾಡಿಂದ ಸ್ವಲ್ಪ ಇವನ್ನ ಕೈ ಆಡಿಸ್ಬೇಕು ರೀ. ಕೈ ಆಡಿಸಿಂದ ಮತ್ತು ಒಣ ಖಾರನ ಸ್ವಲ್ಪ ಕಾಳು ಮೆಣಸು ಹಾಕಿರ್ತೀವಿ ನೋಡಿಕೊಂಡು ಖಾರ ಹಾಕ್ಕೋಬೇಕು. ಇಲ್ಲೇ ಇದು ಆಲ್ಮೋಸ್ಟ್ ಈಗ ರೆಡಿ ಆಗಿತ್ತು ನೋಡಿರಿ. ಎಲ್ಲ ಮಸಾಲೆ ಹಾಕಿಂದ ಸ್ವಲ್ಪ ಚಂದಾಗಿ ಕೈ ಆಡಿಸಿ ಸರ್ವ್ ಮಾಡಿದ್ರೆ ಇದು ಸ್ವೀಟ್ ಕಾರ್ನ್ ರೆಡಿ ಆಕ್ಕೈತಿ. ಈಗ ಎಲ್ಲ ಕೇಕ್ ಕಟ್ಟಿಂಗ್ ಆತು. ಈಗ ಇದನ್ನ ಸೂಪ್ ಮತ್ತು ಕಾರ್ನ ತಿಂದು ಎಲ್ಲರೂ ಕೂತ್ಕೊಂಡು ಎಂಜಾಯ್ ಮಾಡ್ಕೊತ ತಿಂದಿರಿ. ತಿಂದಾದಮೇಲೆ ಇಲ್ಲೇ ದಾಂಡ್ಯ ಚಾಲು ಆಗೈತಲ್ರಿ ಈಗ ನವರಾತ್ರಿ. ಹಿಂಗಾಗಿ ನನ್ನ ಮಗಳು ಹಿಂಗೆ ರೆಡಿ ಆಗಿದ್ಲು ದಾಂಡ್ಯಾಕ ಹೋಗಾಕ. ಇವ್ರನ್ನ ದಾಂಡ್ಯಾಕ ಬಿಟ್ಟು ಬರಾಕಂದು ಹೋಗಿದ್ದೆ. ಅಷ್ಟ್ರೊಳಗೆ ಅಲ್ಲಿ ದಾಂಡ್ಯ ಚಾಲು ಆಗಿತ್ತು. ಫಸ್ಟ್ ಸಣ್ಣ ಹುಡುಗರಿಗೆ ಆಡಿಸ್ತಾರೆ ಇಲ್ಲಿ ನೋಡಿ, ಸಣ್ಣ ಹುಡುಗರದು ರೌಂಡ್ ಚಾಲು ಆಗಿತ್ತು. ಅವ್ರಿಗೆ ಹೆಂಗೆ ಬರ್ತೈತಿ ಹಂಗೆ ಆಡಲಿ ಅಂತಂದು ಅವ್ರನ್ನ ಗ್ರೌಂಡ್ ಒಳಗೆ ಬಿಟ್ಟು ಬಿಟ್ಟಿರ್ತಾರೆ. ಒಂದು ಹಾಡು ಹಾಕಿರ್ತಾರೆ, ಅದನ್ನು ಅವರು ತಮಗೆ ಹೆಂಗೆ ಬರ್ತೈತಲ್ಲ ಹಂಗೆ ಆಡ್ತಿರ್ತಾರೆ. ಆಮೇಲೆ ದೊಡ್ಡವ್ರದ್ದು ರೌಂಡ್ ಇರ್ತೈತಿ.
ಹಿರಿಯರು ಕೂಡ ಬಂದು ಆಡ್ಬೋದು.
ಅಂಕಿತಾನ ಅಂಕುಶನ ದಾಂಡ್ಯಾಗ ಬಿಟ್ಟು ಬಂದೆ. ನಾನು ನಮ್ಮ ಮನೆಯವ್ರು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬಂದೀವಿ ರೀ. ಅಂದ್ರೆ ನಂಗೆ ಸ್ವಲ್ಪ ಐಟಮ್ ಬೇಕಾಗಿದ್ದು. ರಾತ್ರಿ ಡಿನ್ನರಿಗೆ ನಾ ಇಲ್ಲಿ ಬಟರ್ ನಾನ್ ಮತ್ತು ಪನ್ನೀರ್ದು ಗ್ರೇವಿ ಮಾಡತ್ತಿದ್ದೆ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ಬರ್ರಿ. ಈಗ ನಾ ಮಾರ್ಕೆಟ್ ಹೋಗಿ ಬರೋಳಗೆ ಆಕಿ ಫಸ್ಟ್ ಪ್ಯಾಂಟು ಮತ್ತು ಟಾಪ್ ಹಾಕೊಂಡು ಹೋಗಿದ್ಲು. ಅದು ಬೇಡ ಅಂತಂದು ಮನೆಗೆ ಬಂದು ಮತ್ತು ಡ್ರೆಸ್ ಹಾಕೊಂಡು ಹೊಂಟಿದ್ಲು. ಅಷ್ಟರೊಳಗೆ ಮ್ಯಾಗಿ ಮಾಡ್ಕೊಂಡು ತಿನ್ನತ್ತಿದ್ಲು ನಾವು ಬರ್ಗುಡ್ದೆ. ಇಲ್ಲಿ ನಾನು ಮೊದಲು ನಾನಿಗೆ ಅಂತಂದು ಹಿಟ್ಟು ಕಲ್ಸಾತೀನಿ. ನಾನಿಲ್ಲಿ 2 ಬೌಲು ಗೋಧಿ ಹಿಟ್ಟು, 2 ಬೌಲು ಮೈದಾ ಹಿಟ್ಟು ತೊಗೊಂಡೆ. ನೀವು ಬೇಕಾದ್ರೆ ಮೈದಾ ಹಿಟ್ಟಲ್ಲೂ ಮಾಡ್ಕೋಬೋದು. ನಾನು ಇದಕ್ಕೆ 1 ಕಪ್ ಮೊಸರು, 1 ಚಿಟ್ಕಿ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ ರೀ. ಮತ್ತು ಸ್ವಲ್ಪ 1 ಚಮಚದಷ್ಟು ಸಕ್ಕರೆನೂ ಹಾಕೇನಿ. ಅಂದ್ರೆ ಅವು ನಾನು ಕೆಂಪಾಗಿ ಬರ್ತಾವಂತಂದು. ಇಲ್ಲಿ 1 ಲೋಟ ಹಾಲು ಮತ್ತು ಸ್ವಲ್ಪ ನೀರು ಸೇರಿಸಿ ಇದನ್ನ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ತೇನಂತೆ. ಸ್ವಲ್ಪ ಸ್ವಲ್ಪ ನೀರು, ಅದು ನೀರು ಮತ್ತು ಹಾಲೇನು ಮಿಕ್ಸ್ ಮಾಡಿಟ್ಟೆವಲ್ಲ, ಇವನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕಾಕೈತಿ. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಇದು ಹಿಟ್ಟು ನಾದಿದ್ದಾಗಿತ್ತು. ಈ ಹದಕ್ಕಿದ್ರೆ ಇದು ಪರ್ಫೆಕ್ಟ್ ನಾನ್ ಬರ್ತಾವೆ ನೋಡ್ರಿ. ಈಗ ಇದನ್ನ ಮುಚ್ಚಿಡೋಣಂತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತೊಮ್ಮೆ ಮಿದ್ದಿ ಇದನ್ನ ಮುಚ್ಚಿಡೋಣಂತ. ಅಂದ್ರೆ ಗ್ರೇವಿ ಆಗೋ ಮಟ್ಟ ಸ್ವಲ್ಪ ಹೊತ್ತು ರೆಸ್ಟಿಗೆ ಇಟ್ಬಿಡೋಣಂತ ಇದನ್ನ. ಈಗ ಇಲ್ಲಿ ಪನ್ನೀರ್ದು ಗ್ರೇವಿ ಮಾಡ್ಕೊಳಕ್ಕೆ ನಾನಿಲ್ಲಿ ಒಂದು 7ರಿಂದ 8 ಉಳ್ಳಾಗಡ್ಡಿ, ಒಂದು 3-4 ಟೊಮೆಟೊ, ಒಂದು ಸ್ವಲ್ಪ ಒಂದು 7ರಿಂದ 8 ಬೆಳ್ಳುಳ್ಳಿ, ಆಮೇಲೆ 1 ಇಂಚಿನಷ್ಟು ಹಸಿ ಶುಂಠಿ, ಒಂದು ಪಲಾವ್ ಎಲೆ, ಒಂದು ಹಸಿಮೆಣ್ಸಿನ್ಕಾಯಿ, ಒಂದು 2 ಏಲಕ್ಕಿ, ಒಂದು ಏಲಕ್ಕಿ, 2 ಲವಂಗ, ಒಂದು 4 ಕಾಳು ಮೆಣಸನ್ನು 1 ಇಂಚಿನಷ್ಟು ಚಕ್ಕಿನ ತೊಗೊಂಡೇನಿ ರೀ. ಇಲ್ಲಿ ನೋಡ್ಬೋದು ನಾನು ಏನೇನು ತೊಗೊಂಡೇನೆ ಅಂತಂದು ತೋರ್ಸಾತೀನಿ. ಇವನ್ನೆಲ್ಲ ಈಗ ಫ್ರೈ ಮಾಡ್ಕೊಳ್ಳೋಣಂತ. ಮತ್ತು ಒಗ್ಗರಣೆಗೆ ಸ್ವಲ್ಪ ಸಣ್ಣಗೆ ಒಂದು ದೊಡ್ಡ ಈರುಳ್ಳಿನ ಹೆಚ್ಕೊಂಡು ತೊಗೊಂಡೇನಿ. ಈಗ ಇವನ್ನೆಲ್ಲ ಹೆಚ್ಚಿದ್ದಾಯ್ತು. ಪನ್ನೀರ್ನ ಹೆಚ್ಚಿ ಕಟ್ ಮಾಡಿಕೊಂಡು ಪನ್ನೀರ್ ಹುರಿದು ತೆಗೆದ್ಮೇಲೆ ಇವನ್ನೆಲ್ಲ ಫ್ರೈ ಮಾಡೋಣಂತೆ. ಪನ್ನೀರನ್ನ ನಿಮಗೆ ಯಾವ ಸೈಜಿಗೆ ಬೇಕು ಮತ್ತು ಯಾವ ಶೇಪ್ ಒಳಗೆ ಬೇಕು ಆ ಶೇಪ್ ಒಳಗೆ ನೀವು ಕಟ್ ಮಾಡ್ಕೋಬೋದು. ನಾನಿಲ್ಲಿ 200 ಗ್ರಾಮ್ ಐತ್ರಿ ಇದು ಪನ್ನೀರ್ ನಾ ತೊಗೊಂಡಿದ್ದು. ಸ್ವಲ್ಪ ಮನ್ಯಾಗೂ ಪನ್ನೀರ್ ಇತ್ತು, ಹಾಗಾಗಿ 200 ಗ್ರಾಮ್ ಪನ್ನೀರ್ ಯೂಸ್ ಮಾಡೀನಿ ನಾನು. ಇವನ್ನ ನಾನಿಲ್ಲಿ 2 ಥರ ಕಟ್ ಮಾಡಿ ತೋರಿಸ್ತೀನಿ. ಒಂದು ಸ್ಕ್ವೇರ್ ಟೈಪ್, ಇನ್ನೊಂದು ಒಂದು ಸ್ವಲ್ಪ ಡಿಸೈನಾಗಿ ಕಟ್ ಮಾಡಿ ತೋರಿಸ್ತೀನಿ. ಇದು ಯಾಕೋ ಸ್ವಲ್ಪ ಮೆತ್ತಗಾದಂಗೆ ಆಗ್ಬಿಟ್ಟಿತ್ತು, ಹಾಗಾಗಿ ಫ್ರೈ ಮಾಡೋಕೆ ಜಾಸ್ತಿ ಬರಲಿಲ್ಲ. ಈಗ ನೋಡಿರಿ, ನಾ ಇಲ್ಲಿ ಒಂದು ಶಂಕರಪಾಳೆನ ಕಟ್ ಮಾಡ್ತಾರಲ್ಲ ಆ ಟೈಪು ಕಟ್ ಮಾಡೀನಿ, ಒಂದು ಕ್ಯೂಬ್ ಟೈಪು ಕಟ್ ಮಾಡೀನಿ. ಈಗ ಬಾಣಲಿಗೆ ಒಂದು ಸ್ಪೂನಷ್ಟು ಬೆಣ್ಣೆ ಇದ್ರೆ ಬೆಣ್ಣೆ ಹಾಕೋರಿ, ಇಲ್ಲ ತುಪ್ಪ ಇದ್ರೆ ತುಪ್ಪ ಹಾಕೋರಿ. ನಾ ಇಲ್ಲೇ ಬೆಣ್ಣೆ ಹಾಕ್ಕೊಂಡೀನಿ. ಬೆಣ್ಣೆ ಹಾಕ್ಕೊಂಡು ಸ್ವಲ್ಪ ಕೆಂಪಾಗೋ ಮಟ್ಟ ಫ್ರೈ ಮಾಡ್ಕೋಬೇಕು ಇವನ್ನ. ಇಲ್ಲಿ ನಾ ಹೇಳಿದ್ನಲ್ರಿ ಮೊದಲೇ, ಇದು ಯಾಕೋ ಸ್ವಲ್ಪ ಮೆತ್ತಗಾಗಿತ್ತು, ಹಾಗಾಗಿ ನಾನು ಜಾಸ್ತಿ ಫ್ರೈ ಮಾಡೋಕೆ ಹೋಗಲಿಲ್ಲ. ಲೈಟ್ ಬ್ರೌನ್ ಆದ್ಬಿಟ್ಟು ತೆಗೆದುಬಿಟ್ಟೆ. ತೆಗೆದು ಅದಕ್ಕೆ ಇನ್ನೂ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ನಾ ಏನು ಫಸ್ಟ್ ಹೆಚ್ಚಿಟ್ಕೊಂಡಿದ್ನಲ್ರಿ ಅದನ್ನೆಲ್ಲ ಒಂದು ಸ್ವಲ್ಪ ಚೆಂದಾಗಿ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕು. ನಾ ಇಲ್ಲಿ ಹುರ್ಕೊಳ್ಳುವಾಗ 7ರಿಂದ 8 ಗೋಡಂಬಿನೂ ಹಾಕೀನಿ ರೀ, ಅದು ಹಾಕೋದು ಸ್ಕಿಪ್ ಆಗಿಬಿಟ್ಟೈತಿ. ಅದನ್ನೆಲ್ಲ ರುಬ್ಕೊಂಡಿಂದ ಮತ್ತು ಒಗ್ಗರಣೆಗೆ ಸ್ವಲ್ಪ ಬೆಣ್ಣೆ ಹಾಕಿ ಜೀರಿಗೆ ಅಷ್ಟು ಹಾಕೀನಿ ರೀ. ಸ್ವಲ್ಪ ಜೀರಿಗೆ ಹಾಕಿ ಮೊದಲು ರುಬ್ಬಿಟ್ಕೊಂಡಿದ್ದು ಗ್ರೇವಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಬೇಕು. ಅದು ಫ್ರೈ ಮಾಡಿದ್ದು ಆ ಸೈಡ್ ಇಟ್ಟು ಕುದಿಯೋಕೆ ಸ್ವಲ್ಪ ಕುದಿಯೋಕೆ ಇಟ್ಟು ಆ ಸೈಡ್ ಇಟ್ಟು ನಾ ಈ ಕಡೆ ನಾನ್ ಮಾಡೋಕೆ ಚಾಲು ಮಾಡೀನಿ. ಯಾಕಂದ್ರೆ ಅಲ್ಲಿ ಆಲ್ಮೋಸ್ಟ್ ಲೇಟ್ ಆಗಿತ್ತು, ಹಾಗಾಗಿ ನಾನಿಲ್ಲಿ ನಾನ್ ಮಾಡತ್ತಿದ್ದೆ. ಸ್ವಲ್ಪ ಚಪಾತಿ ಸೈಜಿಗೆ ಇದನ್ನ ಲಟ್ಟಿಸ್ಕೊಳ್ಳೋದಕ್ಕೆ ಅದಕ್ಕಿಂತ ಸ್ವಲ್ಪ ದಿಪ್ಪಗೆ ಲಟ್ಟಿಸ್ಕೊಂಡು ಇದ್ರ ಮೇಲೆ ನಾನು ಕರಿ ಎಳ್ಳು ಯೂಸ್ ಮಾಡೀನಿ. ನೀವು ಬೇಕಂದ್ರೆ ಬಿಳಿ ಎಳ್ಳು ಯೂಸ್ ಮಾಡ್ಬೋದು. ಕರಿ ಎಳ್ಳು ಯೂಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಹಾಕಿ ಇದನ್ನು ಹಂಚು ಮೇಲೆನ ಎರಡು ಸೈಡು ಹಂಚು ಮೇಲೆ ಬೇಯಿಸ್ತೇನೆ ರೀ. ಆದ್ರೆ ಸ್ವಲ್ಪ ಎಣ್ಣೆ ಹಾಕಿ ಎರಡು ಸೈಡು ಬೇಯಿಸ್ಬಿಟ್ರೆ ಇದು
ಕ್ರಿಸ್ಪಿಯಾಗಿ ಬರ್ತಾವೆ. ನಾನು ಎರಡು ಕಡೆ ಮಸ್ತ್ ಎಣ್ಣೆ ಹಚ್ಚಿ ಬೇಯಿಸೀನಿ, ಮಸ್ತ್ ಹೋಟೆಲ್ ಟೈಪ್ ಆದಂಗೆ ಆಗಿತ್ತಿವು. ನೀವು ಒಂದು ಸಲ ಟ್ರೈ ಮಾಡಿರಿ.
ನಾನು ಒಂದು ಸಲ ತಂದೂರಿ ರೊಟ್ಟಿನ ಮಾಡಿ ಒಂದು ಸೈಡು ನೀರು ಹಚ್ಚಿ ಹಂಚು ಮೇಲೆ ಬೇಯಿಸಿ ಆಮೇಲೆ ಇನ್ನೊಂದು ಸೈಡನ್ನ ಬೆಂಕಿ ಮೇಲೆ ಬೇಯಿಸಿದ್ದನ್ನು ವಿಡಿಯೋ ಬಿಟ್ಟೀನಿ, ಹೋಗ್ಬೇಕಂದ್ರೆ ಹೋಗಿ ಚೆಕ್ ಮಾಡ್ಕೋಬೋದು. ತಂದೂರಿ ರೊಟ್ಟಿನೂ ಇದು ಪನ್ನೀರ್ ಗ್ರೇವಿ ಜೊತೆ ಮಸ್ತ್ ಆಕೈತಿ. ಇಲ್ಲಿ ಬೇಸಾಕಿಟ್ಟು ಇದು ಆಲ್ಮೋಸ್ಟ್ ಆಗಿತ್ತು ಗ್ರೇವಿ. ಅದಕ್ಕೆ ಕೊತ್ತಂಬರಿ ಲಾಸ್ಟ್ ಕೊತ್ತಂಬರಿ ಹೆಚ್ಚು ಹಾಕೀನಿ.
ಮತ್ತು ಫ್ರೆಶ್ ಕ್ರೀಮ್ ಇದ್ರೆ ಫ್ರೆಶ್ ಕ್ರೀಮನ್ನು ಹಾಕ್ಕೋಬೋದು. ನನ್ನ ಕಡೆ ಫ್ರೆಶ್ ಕ್ರೀಮ್ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಬೇಕಂದ್ರೆ ನೀವು ಗ್ರೇವಿಗೆ ಒಗ್ಗರಣೆ ಹಾಕಿ ಏನು ಫ್ರೈ ಮಾಡ್ತೈತಲ್ಲ ಆ ಟೈಮ್ನಾಗ 1 ಕಪ್ ಅಥವಾ ಅರ್ಧ ಕಪ್ ಮೊಸರನ್ನು ಹಾಕೋಬೋದು.
ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಉಬ್ಬಿ ಬರತ್ತವು ಇವು. ಬಬಲ್ ಬಬಲ್ ಬರ್ತಾವಲ್ಲ ರೀ, ಅವು ಮಸ್ತ್ ಆಗಿರ್ತಾವೆ ನೋಡ್ರಿ. ಇದಕ್ಕೆ ಎರಡೂ ಸೈಡು ಚೆಂದಾಗಿ ಎಣ್ಣೆ ಹಚ್ಕೊಂಡು ಅಥವಾ ಬೆಣ್ಣೆ ಹಚ್ಕೊಂಡು ನೀವು ಬೇಯಿಸ್ಕೋಬೋದು. ನಾ ಇಲ್ಲೇ ಎಣ್ಣೆ ಹಚ್ಕೊಂಡು ಎರಡೂ ಕಡೆ ಸ್ವಲ್ಪ ಕೆಂಪಾಗೋ ಮಟ್ಟ ಬೇಯಿಸ್ಕೊತೀನಿ. ಆವಾಗೆಲ್ಲ ಇಂಥ ಊಟ ಮಾಡ್ಬೇಕಂದ್ರೆ ಹೋಟೆಲ್ಗೆನ ಹೋಗಿ ಊಟ ಮಾಡ್ಬೋದಾಗಿತ್ತು. ಈಗೆಲ್ಲ ಯೂಟ್ಯೂಬೆಲ್ಲ ಬಂದಮೇಲೆ ಎಲ್ಲರೂ ಮನ್ಯಾಗ ಮಾಡ್ಕೊಂಡು ಊಟ ಮಾಡ್ತಾರೆ. ಈಗ ನೋಡಿರಿ ಇಲ್ಲಿ ಒಂದು ಬೇಯಿಸಿ ತೆಗ್ದೀನಿ, ಇನ್ನೊಂದೂ ರೆಡಿ ಆಯ್ತು. ಇನ್ನು ನನ್ನ ಮಕ್ಕಳಿಗೆ ಹೊಟ್ಟೆ ಹಸಿವಾಗಿತ್ತಂತ ಹಾಗಾಗಿ ಭಾಳ ಲೇಟ್ ಆಗಿತ್ತು, ಊಟ ಕೊಡೋಣ ಅಂತಂದು ಇಲ್ಲೇ ಸರ್ವ್ ಮಾಡತ್ತೆ ನೋಡಿರಿ. ಇವಕ್ಕೆ ಮತ್ತು ಮೇಲೆ ಬೇಯಿಸಿ ತೆಗೆದಿಂದ ಸ್ವಲ್ಪ ಬೆಣ್ಣೆ ಹಚ್ಚಿ ಮ್ಯಾಲೆಲ್ಲ ಸ್ಪ್ರೆಡ್ ಮಾಡಿಬಿಟ್ರೆ ಮಸ್ತ್ ಟೇಸ್ಟು ಮಸ್ತ್ ಆಕೈತಿ ತಿನ್ನೋಕು. ನಾವು ಇದಕ್ಕೆ ಮೊಸರು ಹಾಕಿರ್ತೇವಲ್ಲ ರೀ, ಹಾಗಾಗಿ ನಾನ್ದು ಟೇಸ್ಟ್ ಸೂಪರಾಗಿರ್ತೈತಿ. ಇಲ್ಲಿ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ನಿಂಬೆಹಣ್ಣು ಯೂಸ್ ಮಾಡಿಕೊಂಡು ತಿನ್ನುವಾಗ ಯೂಸ್ ಮಾಡಿದಂದ್ರೆ ಮಸ್ತ್ ಟೇಸ್ಟ್ ಬರ್ತೈತೆ ನೋಡಿರಿ. ನೀವು ಒಂದು ಸಲ ಮನ್ಯಾಗ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿರಿ. ಈಗ ನನ್ನ ಮಗಳಿಗೆ ಫಸ್ಟ್ ಕೊಡೋಣಂತೆ, ಏನಂತಾಳೆ ನೋಡೋಣಂತೆ.
ಮಸ್ತ್ ಐತಿ.
ಈಗ ಎಲ್ಲ ಮಾಡೋದಾಗಿತ್ತು. ಎಲ್ಲರಿಗೆ ತಾಟ್ ಹಚ್ಕೊಟ್ಟೆ, ಇಲ್ಲಿ ನಾನು ತಾಟ್ ಹಚ್ಕೊಳತ್ತೇನೆ ನೋಡಿರಿ. ಬರ್ರಿ ಊಟ ಮಾಡೋಣ. ರೆಸಿಪಿ ಮಾತ್ರ ಈಸಿ ಐತಿ, ಒಂದು ಸಲ ಮನ್ಯಾಗ ಖಂಡಿತ ಟ್ರೈ ಮಾಡಿರಿ. ನೀವು ಟ್ರೈ ಮಾಡಿದ್ದು ಹೆಂಗೆ ಬಂದಿತ್ತು, ಟೇಸ್ಟ್ ಹೆಂಗಾಗಿತ್ತು ಅಂತ ನಂಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೇನಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮಸ್ಕಾರ.